ಲಕ್ಷದ ಮೇಲೆ 96,000 ಗೀತಗಳ ಆಡಿ ಹಾಡಿ ಇನ್ನೇನ್ ಬೇಕ್ರಿ? ಇದಕ್ಕಿನ್ನ ದಾಖಲಾತಿ ಬೇಕಾ ನಿಮಗೆ? ಆ ದಾಸೋಹವೆಂಬ ಮಹಾಗಣಗಳ ಸಂಕುಲದೊಳಗೆ ನಿಲ್ಲಿಸಿ ನಿಮ್ಮ ಭಕ್ತಿಯ ಘನವ ನೀವೇ ಮೆರೆಯಲೆಂದು ಪರವಾದಿ ಬಿಜ್ಜಳನ ತಂದೊಡ್ಡಿ ಎನ್ನನ್ನು ಅವನೊಡನೆ ಹೋರಿಸಿ 360 ಸತ್ತ ಪ್ರಾಣವನ್ನೆಪ್ಪಿಸಿ 36 ಕೊಂಡೆಯವ ಗೆಲ್ಲಿಸಿ 88 ಪವಾಡಗಳ ಕೊಂಡಾಡಿ ಮರ್ತ್ಯಲೋಕದ ಮಹಾಗಣಗಳ ಒಕ್ಕುದನಿಕೆಯನ್ನ ಸಲಹಿದಿರಿ. ನಿಮ್ಮ ಮಹಾಗಣಗಳು ಮೆಚ್ಚೆ ಎನ್ನ ಸೂತಕವ ತೊಡೆದೆ ಪ್ರಭುದೇವರ ಕರುಣದಿಂದ ಪ್ರಾಣಲಿಂಗ ಸಂಬಂಧ ಸಯವಾಯಿತು. ನೀವು ಕಳುಹಿಸಿದ ಬೆಸನು ಸಂದಿತ್ತು, ನಿಮ್ ಕೆಲಸ ಕೊಟ್ಟಿದ್ದೆಲ್ಲ ಮುಗಿದಾಯ್ತು, ಕರ್ಕೊಳ್ರಿ ಅಂತ ಹೇಳ್ತಾರೆ. ಅಲ್ಲಿ ಇನ್ನೊಂದು ವಿಶೇಷ ಏನಂತ ಹೇಳಿದ್ರೆ, ಬಸವಣ್ಣವ್ರನ್ನ ಎಲ್ಲಾರು ಲೋಕದಲ್ಲಿ ಹೊಗಳ್ತಾ ಇರ್ತಾರಂತೆ ತುಂಬಾ, ಬಸವಣ್ಣ ಹಾಗೆ ಹೀಗೆ, ಬಸವಣ್ಣ ನಮ್ಮ ಜೀವನ ಇರಬೇಕು ಅಂತೆಲ್ಲ ಹೇಳಿದಾಗ ಆಮೇಲೆ ದೇವ್ರಿಗೆ ಹೊಟ್ಟೆ ಕಿಚ್ಚು ಬಂದ್ಬಿಡ್ತಂತೆ. ನೋಡಪ್ಪ, ನಾನು ನಿನ್ನ ನನ್ನ ಪ್ರತಿನಿಧಿಯಾಗಿ ನಿನ್ನನ್ನೆಲ್ಲ ಭೂಲೋಕಕ್ಕೆ ಕಳಿಸಿದ್ರೆ ನೀನೇನ್ ಮಾಡ್ತಿದ್ಯ, ಎಲ್ಲರೂ ನಿನ್ನೆ ಹೋಗ್ತಾರೆ, ನಾನು ಮರ್ತೋಗ್ಬಿಟ್ಟಿದ್ದಾರೆ, ನೀನ್ ಬಂದ್ಬಿಡಪ್ಪ ಸಾಕು ಅಂತಾರೆ. ಹಾಗೆ ಹೇಳ್ತಾರಂತೆ ಬಸವಣ್ಣವರು, ನಾನು ತಕ್ಷಣ ಬರ್ತೀನಿ, ಅಲ್ಲಿ ಶರಣರ ಸಂಘ ಇದೆಯಾ, ಶರಣರ ಸುಳ್ಳುಡಿ ಸಿಗುತ್ತಾ, ನಾನು ತಕ್ಷಣ ಬರ್ತೀನಿ ಅಂತ ಹೇಳ್ತಾರಂತೆ. ಹಾಗೆ ಹೀಗೆ ಉಘೆ ಕೂಡಿಕೊಳ್ಳ ಕೂಡಲ ಸಂಗಮದ, ಆಯ್ತಪ್ಪ ನೀನು ಹೇಳಿದ ಕೆಲಸ ಎಲ್ಲ ನಾನು ಮುಗಿಸಿದ್ದಾಯ್ತು, ಇನ್ನು ಕೂಡಿಕೊಳ್ಳ ಅಂತ ಹೇಳ್ತಾರೆ. ನಾನಾ ಭವ ದುಃಖದಲ್ಲಿ ಹುಟ್ಟಿದ ಪ್ರಾಣಿಯೆಲ್ಲ ತಂದೆ, ಇನ್ನು ಹುಟ್ಟಲಾರೆನು ಹೊಂದಲಾರೆನು, ಜನನ ಮರಣವೆಂಬೆಡಕ್ಕೆ ಹೊರಗಾದನೆಯ, ನೀವು ಹೇಳಿದ ಮಣಿಹವ ಮಾಡಿದೆ, ಇನ್ನು ಕೂಡಿಕೊಳ್ಳ ಕೂಡಲ ಸಂಗಮ ದೇವ. ಇನ್ನೇನು ಬೇಕಪ್ಪ, ಇದಕ್ಕಿನ್ನ ದಾಖಲಾತಿ ಬೇಕಾ? ಗೊತ್ತಿಲ್ಲ, ಗೊತ್ತಿಲ್ಲ ತಿಳಿಸೇ ಹೇಳೋಣ ನಾವು, ಅವ್ರ ಕಡೆ ಹೋಗೋದು ಬೇಡ, ಆಯ್ತಾ? ಹೀಗೆ ಯೋಗ ಸಾಧನೆಯಲ್ಲಿ ಬಸವಣ್ಣನವರು ಪರಿಪೂರ್ಣತ್ವದ ನಿಲವನ್ನು ಪಡ್ಕೊಂಡಿದ್ರು. ನೋಡ್ರಿ, ಯೋಗ ಅಷ್ಟಾಂಗ ಯೋಗ ಇಲ್ಲದಿರಬಹುದು, ಆದ್ರೆ ಅಷ್ಟಾಂಗ ಯೋಗದಲ್ಲಿ ಇರತಕ್ಕಂಥದ್ದೆಲ್ಲವನ್ನು ಶರಣರು ಮಾಡಿದಾರ ಇಲ್ವಾ? ಕೂತ್ಕೋಬೇಕು ಪೂಜೆಗೆ ಅಂತ ನಿಟ್ಟೆಲ್ಲವ ಮುರಿದು ಕೂತ್ಕೋಬೇಕಂತ ಹೇಳ್ತಾರಲ್ಲ, ಬೆನ್ನೂರಿ ಅದು ಆಸನ ತಾನೇ ಅದು. ಪ್ರಾಣ ಉಸಿರಾಡ್ತೀವಿ, ಪ್ರಾಣಾಯಾಮ ಅಲ್ಲೇನದು? ಪ್ರಾಣಾಯಾಮ, ನಿಯಮ, ಆಸನ, ಪ್ರಾಣಾಯಾಮ, ಅದೆಲ್ಲ ಹೇಳಿ ಪ್ರಾಣಾಯಾಮ, ಧಾರಣ, ಧ್ಯಾನ, ಸಮಾಧಿ ಇವೆಲ್ಲ ಅಲ್ಲೇನು ಎಲ್ಲ ಮಾಡಿಲ್ವಾ? ಕೂತ್ಕೊಳ್ದೆಲ್ಲ ಪೂಜೆ ಮಾಡ್ಲಿಕ್ಕೆ ಬರ್ತೈತೆ ನಮಗೆ? ಎಲ್ಲವನ್ನು ಮಾಡಿದರೆ ಅದರಲ್ಲಿ ಒಂದು ಯೋಗ ಸಿದ್ಧಿಯನ್ನು ಪಡ್ಕೊಂಡಂತವರು ಬಸವಣ್ಣನವರು. ಯೋಗ ಸಾಧನೆಯಲ್ಲಿ ಒಂದು ಯಾವಾಗ ಬೇಕಾದ್ರೂ ಕೂಡ ನಾವು ಹೆಂಗ್ ಬೇಕೋ ನೋಡಿ, ನಮ್ಗೀಗೆಲ್ಲ ಕೊಟ್ಟಿರತಕ್ಕಂಥ ಇಷ್ಟಲಿಂಗ ಎಷ್ಟೊತ್ತು ಬೇಕಾದ್ರೂ ಎಲ್ಲಿ ಬೇಕಾದ್ರೂ ನಾವು ಕೂತ್ಕೊಂಡು ಮಾಡ್ಲಿಕ್ಕೆ ಸಾಧ್ಯ ಇದೆ. ಅದನ್ನಲ್ಲಿ ಹೇಳ್ತಾರೆ. ಹಿಂಗೆ ತನ್ನನ್ನ ತಾನು ಅದರ ಹೊರಗಿನ ಪಂಜರ ಕಳಚವನ್ನ, ಅಂದ್ರೆ ಕವಚವನ್ನ ಕಳಚಿ ತಾನು ಹೊರಬರತಕ್ಕಂಥ ಸ್ಥಿತಿ ಸಿದ್ಧಿಯನ್ನ ಬಸವಣ್ಣವರು ಪಡ್ಕೊಂಡಿದ್ರು. ಅದರಲ್ಲಿ ಈಗೆಲ್ಲ ಈ ಪವಾಡಗಳೆಲ್ಲ ಏನೇನು ಹೇಳಿದ್ವಲ್ಲ ಅದೆಲ್ಲ ಅವರಲ್ಲಿ ಸಹಜವಾಗಿ ನಡೆದದ್ದು, ಮಾಡ್ಬೇಕು ಅಂತಲ್ಲ, ತಾನೇ ಸಹಜವಾಗಿ ನಡೆದದ್ದು. ಅದನ್ನು ನಾವು ಅರ್ಥೈಸ್ಕೊಳ್ಬೇಕು. ಇನ್ನ ಬಸವಣ್ಣನವರು ಲಿಂಗೈಕ್ಯವಾದ ಪರಿ ಅಂದು ರಾಕ್ಷಸನಾಮ ಸಂವತ್ಸರ ಶ್ರಾವಣ ಶುದ್ಧ ಪಾಡ್ಯದ ಮಂಗಳವಾರ ಚೇತೋಹಾರಿ ಸುಪ್ರಭಾತದಲ್ಲಿ ಮುಂದೆ ಮಡಿಯಿಟ್ಟು ಕೂತಿದ್ದಾರೆ.
ತಾವು ಬಂದ ಬನಿಹ ಮೂರೈತಿ. ಈಗ ನೋಡ್ರಿ, ಏನೋ ಒಂದು ಕಥೆ ಮುಗೀತು ಅಂತ ಇಟ್ಕೊಳ್ಳಿ. ಮುಗಿದ ತಕ್ಷಣ ಏನಾಗುತ್ತೆ, ನಮ್ಮ ಮನಸ್ಸಲ್ಲಿ ಅವ್ರ ಜೊತೆ ಯಾವಾಗ ಭೇಟಿ ಆದ್ವಿ ನಾವು, ಏನೇನು ಕೆಲಸ ಮಾಡಿದ್ವಿ, ಏನೇನು ಮಾತುಕತೆ ಆಯ್ತು, ಯಾವ ರೀತಿ ನಮ್ಮ ಮತ್ತು ಅವರ ಆತ್ಮೀಯತೆ ಬೆಳೀತು, ಆ ಆತ್ಮೀಯತೆ ಬೆಳೆಯೋದ್ರಲ್ಲಿ ನಾವು ಅವ್ರ ಜೊತೆ ಯಾವ ರೀತಿ ಒಂದಾದ್ವಿ, ಇದೆಲ್ಲ ನಮ್ಮ ಭಾವನೆಗಳೆಲ್ಲ ರೀಲ್ ಹೋಗೋದಿಲ್ಲೇನು, ಒಂದೊಂದಾಗ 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 ಹೋಗ್ತಾ ಇರುತ್ತೆ. ಅದೆಲ್ಲ ಹೋಗ್ತಿತ್ತಂತೆ. ಹಿಂಗೆ ಭಾವನೆ ಮಾಡ್ತಾ ಮಾಡ್ತಾ ಹೌದು ಹೌದು ಅಂತೇಳಿ ಇನ್ನು ಆ ಉತ್ಕಟ ಇಚ್ಛೆ ಬಸವಣ್ಣವರಲ್ಲಿ ಜಾಸ್ತಿ ಬರ್ಲಿಕ್ಕೆ ಜಾಸ್ತಿ ಆಯ್ತು. ಆಗ ಪೂಜೆಯಲ್ಲಿ ಪರವಶತೆ ಬಹಳ ಉನ್ನತ ಉನ್ನತ ಮಟ್ಟಕ್ಕೇರಿ ಮೈ ಮರೆತು ಕೂತಿದ್ದರಂತೆ. ಸೂರ್ಯೋದಯವಾದ 25 ಗಳಿಗೆ ದಾಟಿದರೆ ಕಾಯ ಪಂಜರದಿಂದ ಆತ್ಮನನ್ನ ಬಿಡಿಸಿ ಶಾಶ್ವತವಾಗಿ ವಿಲೀನವಾಗಬೇಕು ಅನ್ನತಕ್ಕಂಥ ಭಾವ ಬಲಿತಾ ಇದೆ. ಅದನ್ನ ನಗು ನಗುತ್ತಾ ಒಂದು ಮಾತನ್ನು ಹೇಳ್ತಾರೆ ಬಸವಣ್ಣವರು. ಉರಿಯೊಳಗಣ ಕರ್ಪೂರಕ್ಕೆ ಉರಿಯುಂಟೆ ಅಯ್ಯ, ಬಯಲ ನಪ್ಪಿದ ಮರೀಚಿ ಜಲಕ್ಕೆ ಕೆಸರುಂಟೆ, ವಾಯು ನಪ್ಪಿದ ಪರಿಮಳಕ್ಕೆ ನಿರ್ಮಾಲ್ಯ ಉಂಟೆ, ನೀವು ನೆಲೆ ಒಲಿದ ಬಳಿಕ ಎನಗೆ ಭವ ಉಂಟೆ, ಕೂಡಲ ಸಂಗಮದೇವ ನಿಮ್ಮ ಚರಣ ಕಮಲದೊಳಗೆ ನೀನು ಬಿಟ್ಟುಕೊಳ್ಳಯ್ಯ. ಇನ್ನೇನ್ ಬೇಕು? ಎಷ್ಟು ಚೆನ್ನಾಗಿ ಹೇಳ್ತಾರೆ. ಆಯ್ತಪ್ಪ, ನೀನ್ ಹೇಳಿದ ಕೆಲಸ ಎಲ್ಲ ಮಾಡಿದ್ದಾಯ್ತು, ದಯವಿಟ್ಟು ಬಂದಿದ್ ಸಾಕು, ಸಾಕಾಯ್ತು, ಎಲ್ಲವನ್ನೂ ಮಾಡಾಯ್ತು, ಪ್ಲಸ್ ಮೈನಸ್ ಎಲ್ಲ ಮಾಡಾಯ್ತು, ಎಲ್ಲರನ್ನೂ ಶುದ್ಧ ಮಾಡಾಯ್ತು, ಇನ್ನು ಕೂಡಿಕೊಳ್ಳ ಅಂತ ಹೇಳ್ತಾರೆ. ಸಾವಿನ ಬಗ್ಗೆ ಅವರು ಪಂಚನಾದ್ರೂ ಇತ್ತಲ್ಲ, ಅದಕ್ಕೆ ನೋಡ್ರಿ, ಒಂದ್ ಮಗು ಹುಟ್ಟುತ್ತು ಅಂತ ಹೇಳಿದ್ರೆ, ಚೊಚ್ಚಲ ಮಗು ಹುಟ್ಟು ಅಂತ ಹೇಳಿದ್ರೆ ಆ ಮನೆಯವರೆಲ್ಲ ಎಷ್ಟೋ ವರ್ಷಗಳ ನಂತರ ಮಗು ಆಗುತ್ತೆ ಅಂತ ಇಟ್ಕೊಳ್ಳಿ. ಆ ಮನೆಯಲ್ಲಿ ಅವ್ರ ಸಂಸಾರ, ಅವರ ಅಣ್ಣ ತಮ್ಮದಿರು ಇರ್ಬೋದು, ಅವರ ಗಂಡಿನ ಕಡೆಯವರು ಹೆಣ್ಣಿನ ಕಡೆ ಎಲ್ಲರೂ ಸಂಭ್ರಮ ಪಡ್ತಾರೆ. ಸಂಭ್ರಮ ಪಟ್ಟಾಗ ಹೆಂಗೆ ಅದೇ ರೀತಿ ಸಾವನ್ನು ಕೂಡ ನಮ್ಮ ಶರಣರು ಸಂಭ್ರಮ ಪಟ್ಟರು. ಅದಕ್ಕೆ ಸಾವೆಂಬುದು ಸಯವಲ್ಲ ಅಂತ ಹೇಳಿದ್ರು, ಎಂಬವರಿಗೆ ಸಾವಿಲ್ಲ, ಸಾವೆಂಬುದು ಸಯವಲ್ಲ ಅಂತ ಹೇಳಿದ್ರು. ಈ ಸಾವನ್ನು ಕೂಡ ಮರಣವೇ ಮಹಾನವಮಿ ಅಂತ ಹೇಳ್ಬಿಟ್ಟು ಅಲ್ಲಿ ಆಚರಿಸಿದ್ದನ್ನ ನಾವು ನೋಡ್ತೇವೆ. ಹೀಗೆ ಪುರುಷ ನನ್ನ ದೃಷ್ಟಿಯಲ್ಲಿ ಬೇರೆ ಬೇರೆ ತಗೊಂಡಿದ್ದೀನಿ, ಅದು ಆ ಎರಡನ್ನು ಸೇರಿಸಿ ಅವ್ರು ಹೇಳಿದ ಪ್ರಕಾರ ಹೇಳಿದ್ದು ಸೇರಿಸಿ ಅದು ಇನ್ನೊಂದು ಹೇಳ್ತೇನೆ ನಾನು ನಿಮ್ಗೆ. ಇದನ್ನು ಸ್ವಲ್ಪ ಲಕ್ಷ್ಯ ಕೊಟ್ಟು ಕೇಳಿ. ಪರಶಿವನು ಪರಶಿವನು ಪರಮ ಪುರುಷನಾಗಿಪ್ಪನು ನೋಡ, ಪರಶಿವನು ಪರಮ ಪುರುಷನಾಗಿಪ್ಪನು ನೋಡ, ಆ ಪುರುಷ ಪದವು ಶಿವಂಗಲ್ಲದೆ ಮಿಕ್ಕ ದೈವಂಗಳಿಗಿಲ್ಲ ನೋಡ. ಅರ್ಥ ಆಗ್ತಿದ್ಯಾ? ಪರಶಿವನು ಪರಮ ಪುರುಷನಾಗಿಪ್ಪನು ನೋಡ, ಆ ಪುರುಷ ಪದವು ಶಿವಂಗಲ್ಲದೆ ಮಿಥ್ಯ ದೈವಗಳಿಗಿಲ್ಲ ನೋಡ. ಪುರುಷ ಅಂದ್ರೆ ಪರಮಾತ್ಮನೊಬ್ಬನೇ. ನಾವೆಲ್ಲರೂ ಭೇದ ಮಾಡ್ಕೊಂಡಿದೀವಿ ನಾವು ಈ ಶರೀರದ ವ್ಯತ್ಯಾಸದಿಂದ, ಹೆಣ್ಣು ಗಂಡು ಸ್ತ್ರೀ ಪುರುಷ ಅಂತ. ಪುರುಷ ಯಾರು? ಒಬ್ಬನೇ, ಪರಮಾತ್ಮನೊಬ್ಬನೇ ಪುರುಷ. ಅವನಿಂದ ಸೃಷ್ಟಿಯಾಗಿರ್ತಕ್ಕಂಥ ಈ ಪ್ರಕೃತಿ, ಪರಮಾತ್ಮನ ಪ್ರತಿರೂಪ ಇರೋದು ಈ ಪ್ರಕೃತಿ ಎಲ್ಲವೂ ಸ್ತ್ರೀ. ಅದಕ್ಕೆ ಹೇಳ್ತಾರೆ ಪುರುಷನೊಬ್ಬ ಹೆಂಗಿದ್ರು ಅವರು ಅಂತ ಹೇಳಿದ್ರೆ, ಆ ಪರಶಿವನು ಗುರುಲಿಂಗ ಜಂಗಮವೆಂಬ ಮೂರು ಪಾದಗಳಿಂದ ಉದೃಷ್ಟವಾಗಿ ಉದಯಿಸಿ ಜಗದುದ್ಧಾರವನ್ನು ಮಾಡಿದರು ಅಂತ ಹೇಳಿ ಚನ್ನಬಸವಣ್ಣವರು ತಮ್ಮ ವಚನದಲ್ಲಿ ಹೇಳ್ತಾರೆ. ಅಂದ್ರೆ ಪರಮಾತ್ಮ ಅಂದ್ರೆ ಪುರುಷ ಅಂತ ಹೇಳಿದ್ರೆ ಶಿವನಿಗಲ್ಲದೆ ಬೇರೆ ಯಾರಿಗೂ ಕೂಡ ಪುರುಷ ಅಂತ ಉಚ್ಚಾರ ಮಾಡಬಾರ್ದು ಅಂತ ಹೇಳ್ತಾರೆ. ಅಂತಹ ಪುರುಷನಿಗೆ ಹೆಂಗಿದ್ರಪ್ಪ, ಅದರ ಆ ಪರಮಾತ್ಮನಾಗಿರತಕ್ಕಂಥ ಪರಮ ಪುರುಷನ ಪ್ರತಿರೂಪವೇ ಪ್ರತಿನಿಧಿಯಾಗಿ ಬಂದಂತವರು ಬಸವಣ್ಣವರು.
ಹೇಗೆ ವಚನ ಹೇಳ್ತೀನಿ ಕೇಳ್ರಿ. ಅನಾದಿ ಪುರುಷ ಬಸವಣ್ಣ, ಕಾಲ ಮಾಯೆಗಳೆಲ್ಲಡೂ ನಿಮ್ಮ ಮುಂದಿರ್ದು ನಿಮ್ಮ ಕಾಣವೆನ್ನುತ್ತಿಹವು. ಅನಾದಿ ಪುರುಷ ಬಸವಣ್ಣ, ಆದಿ ಪುರುಷ ಬಸವಣ್ಣ, ಸುರಾಸುರರು ನಿಮ್ಮ ಮುಂದಿದ್ದು ನಿಮ್ಮ ಕಾಣೆವೆನ್ನುತ್ತಿಹರು. ನಾದ ಪುರುಷ ಬಸವಣ್ಣ, ನಾದ ಮಂತ್ರಗಳು ಮಹಾವಾಕ್ಯಗಳು ನಿಮ್ಮ ಮುಂದಿದ್ದು ನಿಮ್ಮ ಕಾಣೆವೆನ್ನುತ್ತಿಹವು. ವೇದ ಪುರುಷ ಬಸವಣ್ಣ, ವೇದ ಶಾಸ್ತ್ರಾಗಮ ಪುರಾಣಗಳು ನಿಮ್ಮ ಮುಂದಿದ್ದು ನಿಮ್ಮ ಕಾಣವೆನ್ನುತ್ತಿಹವು. ಅಗಮ್ಯ ಪುರುಷ ಬಸವಣ್ಣ, ಅಂಗಾಲ ಕಣ್ಣವರು, ನಂದಿ ವಾಹನರು, ಗಂಗೆ ವಾಳಿಕರು ನಿಮ್ಮ ಮುಂದಿದ್ದು ನಿಮ್ಮ ಕಾಣವೆನ್ನುತ್ತಿಹರು. ಅಗೋಚರ ಪುರುಷ ಬಸವಣ್ಣ, ಗೋಚರಿಸಿದ ಮನುಮುನಿ ದೇವದಾನವ ಮಾನವಲ್ಲರೂ ನಿಮ್ಮ ಮುಂದಿದ್ದು ಕಾಣೆವೆನ್ನುತ್ತಿಹವು. ಅಪ್ರಮಾಣ ಬಸವಣ್ಣ, ಪ್ರಮಾಣರೆಲ್ಲರೂ ನಿಮ್ಮ ಮುಂದಿದ್ದು ನಿಮ್ಮ ಕಾಣೆವೆನ್ನುತ್ತಿಹರು. ಸರ್ವಜ್ಞ ಪುರುಷ ಬಸವಣ್ಣ, ಈ ಸರ್ವರು ನಿಮ್ಮ ಬಳಸಿದ್ದು ನಿಮ್ಮ ಇವರೆಲ್ಲರೂ ಅನಾದಿ ಪುರುಷ, ಆದಿ ಪುರುಷ, ಅಗಮ್ಯ ಪುರುಷ, ನಾದ ಪುರುಷ, ಅಗೋಚರ ಪುರುಷ, ಸರ್ವಜ್ಞ ಪುರುಷ ಎಲ್ಲರೂ ಇದ್ದಾರೆ. ಯಾರು ನಮ್ಮನ್ನ ಅರ್ಥ ಅಂದ್ರೆ ಬಸವಣ್ಣವ್ರನ್ನ ಅರ್ಥ ಮಾಡ್ಕೊಳ್ಳೇ ಇಲ್ಲ. ಏನಾದ್ರೂ ಅವರೆಲ್ಲ ಈ ಸರ್ವರು ನಿಮ್ಮ ಬಳಸಿದ್ದು ನಿಮ್ಮ ಕಾಣೆವೆನ್ನುತ್ತಿರವು. ಇಂತಿ ಸರ್ವ ಪ್ರಕಾರದವರೆಲ್ಲರೂ ನಿಮ್ಮ ಸಾಧಿಸಿ, ಭೇದಿಸಿ, ಪೂಜಿಸಿ, ತರ್ಕಿಸಿ, ಹೊಗಳಿ ಇದೆಲ್ಲ ಮಾಡಿದ್ರು. ಸಾಧನೆ ಮಾಡ್ತೀನಿ ಅಂತ ಮಾಡಿದ್ರು, ಹೊಗಳಿದ್ರು, ತೆಗಳಿದ್ರು, ಕಂಡ್ರು, ತರ್ಕ ಮಾಡಿದ್ರು, ಮಾಡಿ ಕಾಣದೆ ಅವ್ರಿಗೆ ಅರ್ಥ ಆಗಲೇ ಇಲ್ಲ. ಅದಕ್ಕೆ ನಿಮ್ಮಿಂದ ಉತ್ಪತ್ತಿ ಸ್ಥಿತಿಗೆ ಒಳಗಾದರು. ಅವರೆಲ್ಲರೂ ಕೂಡ ಹುಟ್ಟಿದ್ರು, ಸತ್ರು. ಹಾಗೆ ಆದರೆ ಗುಹೇಶ್ವರ ಲಿಂಗದಲ್ಲಿ ಭಕ್ತಿ ಒಡೆದ ಕಾರಣ ಅನಂತ ಭಕ್ತರೆಲ್ಲರೂ ಯಾರು ಸಪ್ರೇಮ ಸಹಿತವಾಗಿ ಪರಿಶುದ್ಧ ಮನಸ್ಸಿನಿಂದ ಪರಮಾತ್ಮನನ್ನ ಆಚರಿಸಲಿಕ್ಕೆ ಪ್ರಾರಂಭ ಮಾಡಿದ್ರಲ್ಲ, ಅವರೆಲ್ಲ ಸಭಕ್ತಿ ಭಕ್ತಿ ಸಹಿತವಾಗಿ ಏನಾದರೂ ಅವರೀಗ ಭಕ್ತಿ ಒಡೆದು ಅನಂತ ಜನರೆಲ್ಲ ಭಕ್ತರೆಲ್ಲರೂ ಕೂಡ ಬಸವಣ್ಣ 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 ಅಂತ ಬದುಕಿದರಯ್ಯ ಅಂತೇಳಿ ನಮ್ಮ ಅಲ್ಲಮ ಪ್ರಭುದೇವರು ಹೇಳ್ತಾರೆ. ಇನ್ನ ಎಲ್ಲ ಇದಿಷ್ಟು ಆಯ್ತು. ಇನ್ನು ಅಹಂಕಾರ. ಅಹಂಕಾರ ಅಂದ್ರೆ.